ನಮಸ್ತೆ ಫ್ರೆಂಡ್ಸ್, ಎಲ್ಲ ಹೇಗಿದ್ರಿ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಹಾಗೆ ಬಂದು ಇವತ್ತು ಒಂದು ಸೀಮೆ ಬದನೆಕಾಯಿಲಿ ಒಂದು ಹುಳಿ ಮಾಡೋಣ ಅಂತ, ಮದುವೆ ಮನೆ ಸ್ಟೈಲಲ್ಲಿ ಮಾಡ್ತಾರಲ್ಲ ಭಟ್ರುಗಳು, ಆ ಥರ. ಇವಾಗ ಬಂದು ಅವರು ಸಣ್ಣಕ್ಕೆ ಹಚ್ಕೊಂಡಿದ್ದಾರೆ ಸೀಮೆ ಬದನೆಕಾಯಿನ. ಅದನ್ನು ಹಚ್ಕೊಂಡು ಎಣ್ಣೆಲಿ ಕರ್ಕೊತಾ ಇದ್ದಾರೆ. ನೀಟಾಗಿ ಎಣ್ಣೆಲಿ ಅದನ್ನು ರೋಸ್ಟ್ ಮಾಡ್ಕೋತಾ ಇದ್ದಾರೆ. ನಾವು ಬೋಂಡ ಬಜ್ಜಿ ಎಲ್ಲ ಕರಿತೀವಲ್ಲ, ಆ ಥರ ಇವರು ಎಣ್ಣೆಲೇ ಚೆನ್ನಾಗಿ ರೋಸ್ಟ್ ಮಾಡಿ ತಗೋತಾ ಇದ್ದಾರೆ. ರೋಸ್ಟ್ ಮಾಡ್ಕೊಂಡು ಆದಮೇಲೆ ಇವಾಗ ಬಂದು ಅದಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೊತಿದ್ದಾರೆ. ಅವ್ರ ಮಸಾಲೆಗೆ ಬೇರೆ ಯಾವುದೇ ಥರ ಐಟಮ್ ಹಾಕ್ತಾಯಿಲ್ಲ, ಬರೀ ಕರ್ಬೇವಿನ ಸೊಪ್ಪು ಮತ್ತು ಹಾಗೆ ತೆಂಗಿನಕಾಯಿ, ಮತ್ತು ಬೆಳ್ಳುಳ್ಳಿ, ಮತ್ತು ಟೊಮೊಟೊ ಹಣ್ಣು, ಮತ್ತು ಗಸಗಸೆ, ಮತ್ತು ಬೇಳೆ ಸಾಂಬಾರು ಪೌಡ್ರು, ಇದನ್ನಿಷ್ಟು ಹಾಕೋತಾರೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಇಷ್ಟಪಟ್ಟು ತಿಂತಾರೆ ಗೊಜ್ಜನ್ನ ಮಾತ್ರ. ಅದು ಒಳ್ಳೆ ಕಾಂಬಿನೇಷನ್. ಏನಕ್ಕೆ ಅಂತಂದರೆ ಇದಕ್ಕೆ ಏನಕ್ಕೆ ಚಪಾತಿಗೆ ಮತ್ತು ದೋಸೆಗೆ, ಮತ್ತು ಪೂರಿಗೆ, ರೊಟ್ಟಿಗೆ ತುಂಬ ಒಳ್ಳೆ ಕಾಂಬಿನೇಷನು. ಇದನ್ನು ಇವಾಗ ಮಾಡ್ತಿರೋದು 4 ಜನಕ್ಕೆ ಆಗಷ್ಟು ಮಾಡ್ತಾಯಿದ್ದಾರೆ, ನಮಗೋಸ್ಕರ ಮಾಡಿ ತೋರಿಸ್ತಾ ಇದ್ದಾರೆ. ಹಾಗೆ ಬಂದು ಒಂದು ಒಗ್ಗರಣೆ ತಗೋತಾ ಇದ್ದಾರೆ. ಅದಕ್ಕೆ ಬಂದು ಸೋಂಪು ಕಾಳು ಮತ್ತು ಏಲಕ್ಕಿ ಹಾಕ್ಕೊಂಡ್ರು, ಒಂದು 2 ಈರುಳ್ಳಿ ತೆಗೆದು ಹಚ್ಚಿ ಹಾಕ್ಕೊಂಡಿದ್ದಾರೆ. ಚೆನ್ನಾಗಿ ಬಾಡಿಸ್ಕೊತಾ ಇದ್ದಾರೆ. ಚೆನ್ನಾಗಿ ತುಂಬ ಸಣ್ಣದಾಗಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೊಂಡು ಒಂದು ಮಸಾಲೆನೂ ರೆಡಿ ಆಯಿತು. ಇವಾಗ ಅದನ್ನು ಹಾಕೋತಾ ಇದ್ದಾರೆ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಚೆನ್ನಾಗಿ ಬಾಡಿದ ಮೇಲೆ ಮಸಾಲೆ ಹಾಕೋತಾ ಇದ್ದಾರೆ. ತುಂಬ ಚೆನ್ನಾಗೂ ಅಡುಗೆ ಮಾಡ್ತಾರೆ ಇವರು ಮಾತ್ರ. ಫ್ರೆಂಡ್ಸ್, ಒಂದು ಸ್ಕಿಪ್ ಆಯಿತು, ನಾನು ಬೇಜಾರಾಗಬೇಡಿ. ಈಗ ಅರಿಶಿನ ಹಾಕ್ಕೊತಾ ಇದ್ದಾರೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು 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 ತೊಗೊಂಡು ಒಂದು ಸ್ವಲ್ಪ ಬೆಲ್ಲ ಹಾಕೋತಾ ಇದ್ದಾರೆ. ರುಚಿಗೆ ತಗೋ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಮತ್ತು ಹಾಗೆ ರೋಸ್ಟು ಮಾಡಿ ಇಟ್ಕೊಂಡಿದ್ದಾರೆ. ಇದನ್ನು ಇವಾಗ ಹಸಿ ಮಸಾಲೆಗೆ ಹಾಕ್ತಾಯಿದ್ದಾರೆ. ರೋಸ್ಟ್ ಮಾಡ್ಕೊಂಡಿರೋದೇ ಈ ಮಸಾಲೆ ಒಳಗೆ ಆ್ಯಡ್ ಮಾಡ್ತಾಯಿದ್ದಾರೆ. ಅದೊಂಚೂರು ಸ್ಕಿಪ್ ಆಯಿತು, ಬೇಜಾರಾಗಬೇಡಿ. ಮತ್ತು ಸ್ವಲ್ಪ ರುಚಿಗೆ ಎಷ್ಟು ಒಂದು ಟೇಸ್ಟ್ ಗೊಜ್ಜು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನೀರು ಹಾಕ್ಕೊಂಡು ನೀವು ಮಾಡಿ, ಜಾಸ್ತಿನಾರು ಮಾಡ್ಕೊಳ್ಳಿ, ಇದು ಮಾಡ್ಕೊಳ್ಳಿ. ಹಾಗೆ ಒಂದು ಒಳ್ಳೆ ಗೊಜ್ಜು ರೆಡಿ ಆಯಿತು. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.